ಅಂದರೆ ಗೂಳಿಗೆ ಒಂದೇ ಕೊಂಬಿರುತ್ತೆ, ಅದ್ರ ತಲೆ ಮೇಲೆ ಮುಳ್ಳಿರುತ್ತೆ. ಹಾಗಾದ್ರೆ ನಾನು ಯಾರು ಅಂತ?
ಮುಳ್ಳಂದಿ, ಮುಳ್ಳಂದಿ.
ಬಾರೋ ಅಪರೂಪದ ಮುಳ್ಳಂದಿ ಬಾಬಾ ಬಂದೇಣೋ.
ಒಂದೇ ಕೊಂಬಿನ ಗೂಳಿಗೆ ತಲೆಯೆಲ್ಲ ಮುಳ್ಳು ಅಂತೆ, ಹಾಗಾದರೆ ನಾನು ಯಾರು ಅಂತ ಒಗಟು ಇದು.
ಹಾಗಲಕಾಯಿ.
ಇಲ್ಲ, ಹಾಗಲಕಾಯಿ ಫುಲ್ ಎಲ್ಲ ಮುಳ್ಳು ಥರ ಇರುತ್ತೆ, ಬಟ್ ಮುಳ್ಳಲ್ಲ ಅದು. ಹಾಗಲಕಾಯಿ ರಾಂಗ್ ಆನ್ಸರ್.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ.
ಪ್ರತಿಯೊಬ್ಬರು ತಿಂದಿರ್ತೀರ ನೀವೆಲ್ಲ, ನಾನು ತಿಂದಿದ್ದೀನಿ. ನಮ್ಮ ಕ್ಯಾಮ್ರಾಮನ್ಗೆ ತುಂಬ ಇಷ್ಟ ಅದು.
ಪೈನಾಪಲ್ಲ?
ಅಲ್ಲ, ರಾಂಗು.
ಈ ನನ್ನ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದು ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ಅದು ನೀವು ವಾರದಲ್ಲಿ ಒಂದ್ಸಲ ನೋಡಿರ್ತೀರ.
ಹಾಂ, ನಮ್ಮ ಮನೇಲಿ ವಾರಕ್ಕೆ ಒಂದ್ಸಲ ಚಿಕನ್ ಮಾಡ್ತಾರೆ.
ನಾನು ನಾನ್ ವೆಜ್ಜೇ ತಿನ್ನಲ್ಲ, ಬಿಟ್ಟೇ ಬಿಟ್ಟಿದ್ದೀನಿ. ನನ್ನ ಊಟ ಇವತ್ತು ವೆಜಿಟೇರಿಯನ್, ನಾನು ಊಟ ಮಾಡ್ತಕ್ಕಂಥದ್ದು.
ಅದು ತಿನ್ನೋ ವಸ್ತು, ವೆಜಿಟೇಬಲ್ಲು. ಏನದು ಹಾಗಾದರೆ?
ಅಲ್ಲ, ವೆಜಿಟೇಬಲ್ಸ್. ಅದಕ್ಕೆ ತಲೆ ಏನಂತ ಮತ್ತೆ ಕೇಳಿ ಕ್ವಶನ್.
2000 years later.
ಹಾಗಲಕಾಯಿ, ಹಾಗಲಕಾಯಿ.
ಅಷ್ಟೇ.
ಅಂದರೆ ಗೂಳಿಗೆ ಒಂದೇ ಕೊಂಬಿರುತ್ತೆ, ಅದ್ರ ತಲೆ ಮೇಲೆ ಮುಳ್ಳಿರುತ್ತೆ. ಹಾಗಾದರೆ ನಾನು ಯಾರು ಅಂತ?
ಗೂಳಿಗೆ ಒಂದೇ ಕೊಂಬಿರುತ್ತೆ, ಅದ್ರ ತಲೆ ಮೇಲೆ ಮುಳ್ಳಿರುತ್ತೆ.
ಮುಳ್ಳಿರುತ್ತೆ.
ಮುಳ್ಳಂದಿ.
ಮತ್ತೆ ಮುಳ್ಳಂದಿ.
ಗೆಸ್ ಮಾಡಿ.
ಮುಳ್ಳಂದಿ.
ಕ್ಯಾರೆಟ್.
ಕ್ಯಾರೆಟ್ ಎಲ್ಲಿ ಮುಳ್ಳಿರುತ್ತೆ ಮೇಡಮ್?
ಮುಳ್ಳಂದಿ. ಮುಳ್ಳಂದಿ.
ಅದು ವೆಜಿಟೇಬಲ್ಸಾ?
ಹೌದು, ವೆಜಿಟೇಬಲ್ಸ್ ಅದು.
ವೆಜಿಟೇಬಲ್ಸಾ?
ಮತ್ತೆ ಮತ್ತೆ ಹೇಳಿ ಅದು. ಏನು ನನ್ಗೆ ಗೊತ್ತು, ನನ್ಗೆ ಗೊತ್ತು.
ಗೂಳಿಗೆ ಒಂದು ಕೊಂಬಿರುತ್ತೆ, ಅದ್ರ ಮೇಲೆ ಅದ್ರ ತಲೆ ಮೇಲೆ ಮುಳ್ಳಿರುತ್ತೆ.
Dragon fruit.
ಅದು ಮುಳ್ಳು ಚುಚ್ಚುತ್ತೆ ಹಿಡಿದ್ರೆ.
ಡ್ರ್ಯಾಗನ್ ಫ್ರೂಟ್ ಚುಚ್ಚುತ್ತೆ.
ಅಲ್ಲ, ರಾಂಗು. ಅದು ತುಂಬ ಇರುತ್ತೆ.
ತುಂಬಾನಾ?
ಸರ್, ಇದಕ್ಕೆ ನೀವು ಡ್ರ್ಯಾಗನ್ ಫ್ರೂಟ್ ತುಂಬ ಇರುತ್ತೆ ತಾನೆ ಮುಳ್ಳು, ಅದಕ್ಕೆಲ್ಲ ತಲೆ ಮೇಲೆ ಮಾತ್ರ ಇರುತ್ತೆ.
ತಲೆ ಮೇಲೆ ಮಾತ್ರ.
ಪೈನಾಪಲ್ಲ?
ಏ, ಪೈನಾಪಲ್.
ಗೆಸ್ ಮಾಡಿ, ಗೆಸ್ ಮಾಡಿ, ಯಾರು ಯಾವ್ದಿರ್ಬೋದು ಅದು. ಪ್ರತಿಯೊಬ್ಬರು ತಿಂದಿರ್ತೀರ ನೀವೆಲ್ಲ, ನಾನು ತಿಂದಿದ್ದೀನಿ. ನಮ್ಮ ಕ್ಯಾಮ್ರಾಮನ್ಗೆ ತುಂಬ ಇಷ್ಟ ಅದು ಆ ಫ್ರೂಟು.
ರೆಡ್ ಕಲರ್ ಇದೆ.
ಯಾವ ಕಲರ್ ಇರುತ್ತೆ?
ಕಲರ್.
ಕಲರ್ ಹೇಳ್ಬಿಡ್ತೀನಿ, ಅದ್ರ ಹೆಸರು ಹೇಳ್ಬಿಡ್ತೀನಿ ಬಿಡಿ.
ಇನ್ನೊಂದು ಸ್ವಲ್ಪ ಕ್ಲೂ ಕೊಡೋಕ್ಕಾಗತ್ತಾ?
ಅದು ನೀವು ವಾರದಲ್ಲಿ ಒಂದ್ಸಲ ನೋಡಿರ್ತೀರ.
ನೋಡಿರ್ತೀವಿ.
ಹಾಂ, I think ನೋಡ್ರಿ, ಅದೇ ಪ್ರತಿಯೊಂದು ಮನೆಯಲ್ಲೂ ಮಾಡ್ತಾರೆ, ನಿಮ್ಮ ಮನೆಯಲ್ಲೂ ಮಾಡ್ತಿರ್ಬೋದು ಅಂತ ಗೆಸ್ಸಲ್ಲಿ ಹೇಳಿದೆ ನಾನು.
ಚಿಕನ್.
ಹಾಂ, ನಮ್ಮ ಮನೇಲಿ ವಾರಕ್ಕೆ ಒಂದ್ಸಲ ಚಿಕನ್ ಮಾಡ್ತಾರೆ.
ಓಕೆ, ಅಲ್ಲ, ರಾಂಗ್ ರಾಂಗ್ ಮೇಡಮ್, ರಾಂಗ್.
ಬೇರೆನೆ.
ಇನ್ನೊಂದೇನು ಗೊತ್ತಾ, ಇಷ್ಟು ರಾಂಗ್ ಹೇಳ್ತೀರಾ, ಎಲ್ಲ ಕೂಪನ್ ವಾಪಸ್ ತೊಗೊಂತೀನಿ. ಇಲ್ಲ, ಕೂಪನ್ ವಾಪಸ್ ತೊಗೊಳಲ್ಲ, ಆನ್ಸರ್ ಮಾಡಿ ಇದಕ್ಕೆ.
ಜ್ಞಾಪಕ ಬರ್ತಾ ಇಲ್ಲ.
ಡೈಲಿ ಮಾಡಿರ್ತಾರೆ.
ತರಕಾರಿ ಎಷ್ಟು?
ಎಸ್, ಗೆಸ್ ಮಾಡಿ.
ಅದು ತರಕಾರಿ ಹೆಸರುಗಳೇ ಗೊತ್ತಾಗ್ತಾ ಇಲ್ಲ ನನಗೆ.
ಹಾಂ, ಓಕೆ, ಇನ್ನೊಂದು ಸರಿ ನೀಟಾಗಿ ತಿಳ್ಕೊಂಬಿಡಿ. ಅಂದರೆ ಅದಕ್ಕೆ ಒಂದೇ ಕೊಂಬಿರುತ್ತೆ, ಅದ್ರ ತಲೆ ಮೇಲೆ ಮುಳ್ಳಿರುತ್ತೆ.
ಒಂದೇ.
ಹಾಂ, ಬನ್ನಿ ಬನ್ನಿ, ಹತ್ರ ಬನ್ನಿ ಮೇಡಮ್.
ಅಲ್ಲ, ವೆಜಿಟೇಬಲ್ಸ್. ಅದಕ್ಕೆ ತಲೆ ಏನಂತ ಮತ್ತೆ ಕೇಳಿ ಕ್ವಶನ್.
ಅದಕ್ಕೆ ಒಂದು ಕೊಂಬಿರುತ್ತೆ ಮೇಡಮ್, ಅದು ತಲೆ ಮೇಲೆ ಮುಳ್ಳಿರುತ್ತೆ, ಒಂದೇ ಕೊಂಬಿರುತ್ತೆ ಅದಕ್ಕೆ. ಅದು ತಿನ್ನೋ ವಸ್ತು, ವೆಜಿಟೇಬಲ್ಲು. ಏನದು ಹಾಗಾದರೆ?
ವೆಜಿಟೇಬಲ್.
ಹಾಗಲಕಾಯಿ. ಹಾಗಲಕಾಯಿ. ಹಾಗಲಕಾಯಿ.
ಹಾಗಲಕಾಯಿ ಮುಳ್ಳಿರಲ್ಲ, ಬಟ್ ಅದು ತುಂಬ. ಹಾಂ, ಒಂದು ಕಡೆಯಿಂದ ಹೇಳ್ಬಿಟ್ರಿ ಎಲ್ಲ ವೆಜಿಟೇಬಲು. ಹೇಳಿ ಮೇಡಮ್, ಬದ್ನೆಕಾಯಿನಾ? ಮೇಡಮ್ ಅವ್ರು ಬದ್ನೆಕಾಯಿ ಅಂತಾರೆ, ಕರೆಕ್ಟಾ?
ಇಲ್ಲ ಅನ್ಸುತ್ತೆ.
ಮೇಡಮ್?
ಡೌಟು.
ಗೊತ್ತಿಲ್ಲ. May be
50-50.
50-50. ಹಾಗಾದರೆ ಆನ್ಸರ್ ಏನು? ಅವ್ರು ಬದ್ನೆಕಾಯಿ ಅಂತ ಹೇಳ್ತಾರೆ, ಅವ್ರದ್ದು ಕರೆಕ್ಟಾಗಿದೆಯಾ ಅಥವಾ ನಿಮ್ದು ಏನಾದ್ರು ಬೇರೆ ಆನ್ಸರ್ ಇದೆಯಾ?
ನಿಮಗೆ ಗೊತ್ತಿರುತ್ತಲ್ವ, ಹೇಳ್ಬಿಡಿ.
ಆ್ಯಕ್ಚುಲ್ ಆನ್ಸರ್ ಏನು ಗೊತ್ತಾ? ಇವ್ರು ಹೇಳ್ತಿರೋದು ಬದ್ನೆಕಾಯಿ ಅಂತ ಹೇಳ್ತಾರೆ ಗೊತ್ತಾ, ಅದೇ ಆನ್ಸರು ಇವ್ರು ಹೇಳ್ತಿರೋ ಆನ್ಸರು ಬಂದ್ಬಿಟ್ಟು ಕರೆಕ್ಟಾಗಿದೆ. Thank you, thank you madam. ಏನಂದರೆ ಒಂದೇ ಕೊಂಬಿನ ಗೂಳಿಗೆ ತಲೆಯೆಲ್ಲ ಮುಳ್ಳು ಅಂತೆ, ಹಾಗಾದರೆ ನಾನು ಯಾರು ಅಂತ ಒಗಟು ಇದು. ಆ ಗೂಳಿಗೆ ಒಂದೇ ಕೊಂಬಿರುತ್ತೆ, ಅದರ ತಲೆಯಲ್ಲಿ ಮುಳ್ಳಿರುತ್ತೆ.
ಒಂದೇ ಕೊಂಬ?
ಹೌದು.
ಒಂದೇ ಕೊಂಬಿರುತ್ತೆ, ಮುಳ್ಳಿರುತ್ತಾ?
ಹೌದು, ಆ ಗೂಳಿಗೆ ಒಂದೇ ಕೊಂಬಿರುತ್ತೆ, ಅದರ ತಲೆ ಮೇಲೆ ಮಾತ್ರ ಮುಳ್ಳಿರುತ್ತೆ.
ಇದು ಹಾಗಲಕಾಯಿ.
ಓಕೆ. ಹಾಂ,
ಹಾಗಲಕಾಯಿ.
ಇಲ್ಲ, ಹಾಗಲಕಾಯಿ ಫುಲ್ ಎಲ್ಲ ಮುಳ್ಳು ಥರ ಇರುತ್ತೆ, ಬಟ್ ಮುಳ್ಳಲ್ಲ ಅದು. ಹಾಗಲಕಾಯಿ ರಾಂಗ್ ಆನ್ಸರ್.
ಬದನೆಕಾಯಿ. ಅದಕ್ಕೆ ಮುಳ್ಳಲ್ಲಿರುತ್ತೆ. ಬದನೆಕಾಯಿ.
ಅವ್ರು ಹೇಳ್ತಿದಾರಂತ ಆನ್ಸರ್ ಕರೆಕ್ಟಾಗಿ.
ಅವ್ರು ಬದನೆಕಾಯಿ ಹೇಳಿಲ್ಲ, ಮೂಲಂಗಿ ಅಂದರು.
ನಿಮ್ಮ ಪ್ರಕಾರ ಯಾವ ಆನ್ಸರ್ ಕರೆಕ್ಟ್ ಇದೆ ಹಂಗಾರೆ?
ಬದನೆಕಾಯಿ.
ಕರೆಕ್ಟಾ?
ಹಾಂ, ಬದನೆ.
ಆ್ಯಕ್ಚುಲ್ ಆನ್ಸರ್ ಏನು ಗೊತ್ತಾ ಮೇಡಮ್? ನೀವು ಹೇಳಿರೋ ಆನ್ಸರು ಕರೆಕ್ಟಾಗಿದೆ, ಬದನೆಕಾಯಿ.
ಬದನೆಕಾಯಿ.
Correct. Thank you.
Welcome.
ಈಗ ಇವರು ಪೇಸ್ಟ್ ಬ್ಲೌಸಸ್ಸಿಂದ ಕೂಪನ್ನ ವಿನ್ ಆಗಿದ್ದಾರೆ ಮೇಡಮ್. ಇದು ಚಿಕ್ಕಪೇಟೆಯಲ್ಲಿ ಶಾಪ್ ಇದೆ, ಹೋಗಿ ವಿಸಿಟ್ ಮಾಡಿ ತೊಗೋಬೋದು. Okay, thank you.